ಆತ್ಮೀಯ 9ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ದಿನದ ತರಗತಿನಲ್ಲಿ 9ನೇ ತರಗತಿ ಪರಿಷ್ಕೃತ ಕನ್ನಡ ಪಠ್ಯಪುಸ್ತಕದಲ್ಲಿ ಇರ್ತಕ್ಕಂತಹ ಮೂರನೇ ಪದ್ಯ ಚಕ್ರಗ್ರಹಣ ಎನ್ನುವ ಪದ್ಯವನ್ನ ಮಾಡ್ತಾ ಇದ್ದಾನೆ. ಪ್ರಸ್ತುತ ಚಕ್ರಗ್ರಹಣ ಅಂತಕ್ಕಂತಹ ಪದ್ಯವನ್ನ ದೇವಿದಾಸ ಅಂತಕ್ಕಂತಹ ಕವಿ ರಚನೆ ಮಾಡಿದ್ದಾರೆ. ಬನ್ನಿ ಹಾಗಿದ್ರೆ ಚಕ್ರಗ್ರಹಣ ಅಂತಕ್ಕಂತಹ ಪಾಠದ ಬಗ್ಗೆ ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚೆ ಚಕ್ರಗ್ರಹಣ ಅಂತಕ್ಕಂತಹ ಪಾಠ ಯಕ್ಷಗಾನದ ಪ್ರಸಂಗಕ್ಕೆ ಸೇರಿರ್ತಕ್ಕಂತಹ ಪಾಠ. ನಿಮ್ಗೆಲ್ಲ ಗೊತ್ತಿರೋ ತರ ನಮ್ಮ ಕರ್ನಾಟಕ ಜನಪದ ಕಲೆಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂತಹ ಒಂದು ನಾಡು ಅಂತಾನೆ ಹೇಳ್ಬೋದು. ನಮ್ಮ ಕರ್ನಾಟಕದಲ್ಲಿ ಹಲವಾರು ಜನಪದ ಕಲೆಗಳನ್ನ ಹಾಗೆ ಜನಪದ ಕಲೆಗಾರರನ್ನ ನಾವು ನೋಡ್ತೀವಿ. ಹಾಗೆ ಈ ಜನಪದ ಕಲೆಗಳೇನಿದೆಯಲ್ವಾ, ಇದು ಗ್ರಾಮೀಣ ಜನತೆಯ ತಾಯಿ ಬೇರು ಇದ್ದ ಹಾಗೆ. ಈ ರೀತಿ ಜನಪದ ಕಲೆಗಳಲ್ಲಿ ಒಂದಾದಂತಹ ಯಕ್ಷಗಾನದ ಪ್ರಸಂಗವನ್ನ ಕುರಿತಾದ ಚಕ್ರಗ್ರಹಣ ಎಂಬ ಪಾಠವನ್ನ ನಾನು ಮಾಡ್ತಾ ಇದ್ದೇನೆ. ಹಾಗಿದ್ರೆ ಯಕ್ಷಗಾನ ಅಂದ್ರೆ ಏನು ಅಂತ ಹೇಳಿ ನೋಡೋದಾದ್ರೆ, ಯಕ್ಷಗಾನ ಅಂತಕ್ಕಂಥದ್ದು ಕರ್ನಾಟಕದಲ್ಲಿ ಪ್ರಸಿದ್ಧಿಯಲ್ಲಿರ್ತಕ್ಕಂತಹ ಒಂದು ಸಾಂಪ್ರದಾಯಿಕ ಜನಪದ ಕಲೆಯಾಗಿದೆ. ಹಾಗೆ ಈ ಯಕ್ಷಗಾನದಲ್ಲಿ ವೇಷಭೂಷಣ ಇರುತ್ತೆ, ಹಾಡುಗಾರಿಕೆ ಇರುತ್ತೆ, ಹಾಗೆ ಆಂಗಿಕ ಅಭಿನಯ ಇರುತ್ತೆ. ಮುಂತಾದವುಗಳಿಂದ ಈ ಯಕ್ಷಗಾನವನ್ನ ಆಡ್ಲಾಗತ್ತೆ. ಹಾಗೆ ಎಲ್ಲ ಪ್ರೇಕ್ಷಕರನ್ನ ಕೂಡ ಮಂತ್ರಮುಗ್ಧಗೊಳಿಸ್ತಕ್ಕಂತಹ ಶಕ್ತಿ ಈ ಯಕ್ಷಗಾನಕ್ಕಿದೆ ಅಂತೇಳಿ ಹೇಳ್ಬೋದು. ಮೊದಲನೇದಾಗಿ ಚಕ್ರಗ್ರಹಣ ಎನ್ನುವ ಪದ್ಯದ ಶೀರ್ಷಿಕೆ ಏನಿದೆಯಲ್ವಾ, ಅದರ ಅರ್ಥವನ್ನ ನಾವು ನೋಡೋದಾದ್ರೆ, ಚಕ್ರ ಅಂತ ಹೇಳಿದ್ರೆ ಶ್ರೀಕೃಷ್ಣನ ಬಳಿ ಇರ್ತಕ್ಕಂತಹ ಸುದರ್ಶನ ಚಕ್ರ. ಇನ್ನ ಗ್ರಹಣ ಅಂದ್ರೆ ಏನು ಅಂತ ಹೇಳಿ ನೋಡೋದಾದ್ರೆ ಹಿಡಿಯುವುದು. ಶ್ರೀಕೃಷ್ಣ ಇಲ್ಲಿ ತನ್ನ ಬಳಿ ಇರ್ತಕ್ಕಂತಹ ಸುದರ್ಶನ ಚಕ್ರವನ್ನ ಹಿಡಿಯುವುದು ಅಂತಕ್ಕಂತಹ ಅರ್ಥ ಬರುತ್ತೆ. ಹಾಗಿದ್ರೆ ಯಾವ ಸಂದರ್ಭದಲ್ಲಿ ಶ್ರೀಕೃಷ್ಣ ತನ್ನ ಸುದರ್ಶನ ಚಕ್ರವನ್ನ ಹಿಡಿತಾನೆ ಅನ್ನೋದೇ ಇಲ್ಲಿರ್ತಕ್ಕಂತಹ ಒಂದು ಪ್ರಮುಖವಾದಂತಹ ಅಂಶ ಅಂತೇಳಿ ಹೇಳ್ಬೋದು. ಹಾಗೆ ಈ ದಿನದ ತರಗತಿಯಲ್ಲಿ ನಾನ್ ನಿಮಗೆ ಬೋಧನೆ ಮಾಡೋದಕ್ಕೆ ಹೊರಟಿರ್ತಕ್ಕಂತಹ ಬೋಧನಾಂಶಗಳು ಯಾವುದು ಅಂತ ಹೇಳಿದ್ರೆ, ಮೊದಲನೇದಾಗಿ ಚಕ್ರಗ್ರಹಣ ಪದ್ಯವನ್ನ ಬರ್ದಿರ್ತಕ್ಕಂತಹ ದೇವಿದಾಸ ಇವರ ಪರಿಚಯವನ್ನ ತಿಳಿಸ್ಕೊಡ್ತಾನೆ. ಹಾಗೇನೆ ಈ ಚಕ್ರಗ್ರಹಣ ಪದ್ಯವನ್ನ ಏನಿಟ್ಟಿದಾರಲ್ವಾ ನಿಮಗೆ, ಈ ಒಂದು ಪದ್ಯದ ಪೂರ್ವ ಕಥೆ ಏನು ಅಂತ ಹೇಳಿ ತಿಳಿಸ್ಕೊಡ್ತಾನೆ. ಹಾಗೆ ಅದ್ರೊಟ್ಟಿಗೆ ಈ ಪದ್ಯದ ಆಶಯ ಏನು, ಹಾಗೆ ಪದ್ಯದ ಪ್ರವೇಶ ಭಾಗದಲ್ಲಿ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ಇವತ್ತಿನ ದಿನದ ತರಗತಿನಲ್ಲಿ ನಿಮ್ಗೆ ಅರ್ಥ ಆಗೋ ತರ ಡೀಟೇಲ್ ಆಗಿ ನಾನು ಹೇಳ್ತಾ ಹೋಗ್ತೀನಿ. ಬನ್ನಿ ಹಾಗಿದ್ರೆ ಮೊದಲನೇದಾಗಿ ಚಕ್ರಗ್ರಹಣ ಅಂತಕ್ಕಂತಹ ಪದ್ಯವನ್ನ ಬರೆದಿರ್ತಕ್ಕಂತಹ ದೇವಿದಾಸ ಕವಿಯ ಪರಿಚಯವನ್ನ ನಾವು ನೋಡ್ತಾ ಹೋಗೋಣ. ಪದ್ಯ ಚಕ್ರಗ್ರಹಣ ಪದ್ಯವನ್ನ ರಚಿಸಿದಂತಹ ಕವಿಯ ಹೆಸರು ದೇವಿದಾಸ.
ಕೃತಿಕಾರರ ಪರಿಚಯ. ಈಗ ನಾನು ದೇವಿದಾಸ ಅವರ ಪರಿಚಯವನ್ನ ಮಾಡ್ಕೊಡ್ತೀನಿ. ಚಕ್ರಗ್ರಹಣ ಅನ್ನುವ ಪದ್ಯವನ್ನ ರಚನೆ ಮಾಡಿದಂತಹ ಕವಿಯ ಹೆಸರು ದೇವಿದಾಸ ಅಂತ ಹೇಳಿ. ಇವರು ಇದ್ದಂತಹ ಕಾಲ ಅಥವಾ ಇವರು ಜನಿಸಿದಂತಹ ಕಾಲ ಅಂತ ಹೇಳಿದ್ರೆ 1800 ಅಂತ ಹೇಳಿ ಊಹಿಸಲಾಗಿದೆ. ಇನ್ನ ದೇವಿದಾಸ ಅವರು ರಚನೆ ಮಾಡಿರ್ತಕ್ಕಂತಹ ಕೃತಿಗಳು ಅಂತ ಹೇಳಿದ್ರೆ ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಮತ್ತು ಅಭಿಮನ್ಯು ಕಾಳಗ ಎನ್ನುವ ಕೃತಿಗಳನ್ನ ಇವರು ರಚನೆ ಮಾಡಿದ್ದಾರೆ. ಹಾಗೆಯೇ ನೋಡಿ, ಇಲ್ಲಿ ಈ ಪ್ರಸ್ತುತ ನಿಮ್ಗೆ ಏನು ಚಕ್ರಗ್ರಹಣ ಅಂತಕ್ಕಂತಹ ಪದ್ಯ ಏನಿಟ್ಟಿದಾರಲ್ವಾ, ಈ ಚಕ್ರಗ್ರಹಣ ಅಂತಕ್ಕಂತಹ ಪದ್ಯ ಆ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ಕೆಯನ್ನ ಮಾಡ್ಕೊಳ್ಳಲಾಗಿದೆ. ಮತ್ತೊಮ್ಮೆ ನಾನು ನಿಮಗೆ ಕವಿ ಪರಿಚಯವನ್ನ ತಿಳಿಸ್ಕೊಡ್ತೇನೆ. ನೋಡಿ, ಪ್ರಸ್ತುತ ಚಕ್ರಗ್ರಹಣ ಎನ್ನುವ ಪದ್ಯವನ್ನ ರಚನೆ ಮಾಡಿರ್ತಕ್ಕಂಥ ಕವಿಯ ಹೆಸರು ದೇವಿದಾಸ. ಇವರ ಕಾಲ ಸುಮಾರು 1800 ಅಂತ ಹೇಳಿ ಊಹಿಸಿದ್ದಾರೆ. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ. ಇವರು ರಚಿಸಿರ್ತಕ್ಕಂಥ ಕೃತಿಗಳು ಅಂತ ಹೇಳಿದ್ರೆ ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಮತ್ತು ಅಭಿಮನ್ಯು ಕಾಳಗ ಇನ್ನ ಮುಂತಾದ ಕೃತಿಗಳನ್ನ ರಚಿಸಿದ್ದಾರೆ. ಹಾಗೆಯೇ ಈ ಚಕ್ರಗ್ರಹಣ ಪದ್ಯ ಏನಿದೆಯಲ್ವಾ ಅಥವಾ ಯಕ್ಷಗಾನದ ಪ್ರಸಂಗ ಏನಿದೆಯಲ್ವಾ, ಇದರ ಪೂರ್ವ ಕಥೆ ಏನು ಅಂತ ಹೇಳಿ ನಾನು ನಿಮ್ಗೆ ಇವಾಗ ತಿಳಿಸ್ತಾ ಹೋಗ್ತೀನಿ. ವಿದ್ಯಾರ್ಥಿಗಳೇ, ನಿಮ್ಗೆಲ್ಲ ಗೊತ್ತಿರೋ ತರ ರಾಮಾಯಣ ಹಾಗೂ ಮಹಾಭಾರತವನ್ನ ಹಿಂದೂ ಧರ್ಮದ ಪವಿತ್ರ ಗ್ರಂಥಗಳು ಅಂತ ಹೇಳಿ ಕರಿತೀವಿ. ಪ್ರಸ್ತುತ ಚಕ್ರಗ್ರಹಣ ಅಂತಕ್ಕಂತಹ ಪದ್ಯ ಏನಿದೆಯಲ್ವಾ, ಮಹಾಭಾರತದ ಒಂದು ಪ್ರಸಂಗಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಾಗಿದೆ. ಹಾಗೆಯೇ ಮಹಾಭಾರತ ಯುದ್ಧ ಏನಿದೆಯಲ್ವಾ, ಈ ಯುದ್ಧ 18 ದಿನಗಳ ಕಾಲ ನಡೆಯುತ್ತೆ. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ಈ ಒಂದು ಮಹಾಭಾರತ ಯುದ್ಧ ನಡೆಯುತ್ತೆ. ಈ ಯುದ್ಧದಲ್ಲಿ ಸತ್ತವರ ಸಂಖ್ಯೆಯಂತೂ ಗಗನಕ್ಕೇರಿತ್ತು ಅಂತಾನೆ ಹೇಳ್ಬೋದು. ಲೆಕ್ಕವೇ ಇಡ್ಲಿಕ್ಕಾಗಲ್ಲ, ಅಷ್ಟೊಂದು ಜನ ಈ ಮಹಾಭಾರತ ಯುದ್ಧದಲ್ಲಿ ಮರಣವನ್ನ ಹೊಂದಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮಹಾಭಾರತ ಯುದ್ಧ ಯಾರ ನಡುವೆ ನಡೀತು ಅಂತ ಹೇಳಿ ನೋಡೋದಾದ್ರೆ ಕೌರವರು ಹಾಗೆ ಪಾಂಡವರು, ಇವರಿಬ್ಬರ ನಡುವೆ ಮಹಾಭಾರತ ಯುದ್ಧ ನಡೆಯಿತು. ಹಾಗಿದ್ರೆ ಏನಕ್ಕಾಗಿ ಮಹಾಭಾರತ ಯುದ್ಧ ನಡೀತು ಅಂತ ಹೇಳಿ ನೋಡೋದಾದ್ರೆ, ಹಸ್ತಿನಾಪುರದ ಉತ್ತರಾಧಿಕಾರಿಯಾಗಿ ಆಳ್ವಿಕೆಯನ್ನ ಮಾಡೋದ್ರ ಸಲುವಾಗಿ ಕೌರವರು ಹಾಗೆ ಪಾಂಡವರ ನಡುವೆ ಸುದೀರ್ಘವಾದ 18 ದಿನಗಳ ಕಾಲ ಮಹಾಭಾರತ ಯುದ್ಧ ನಡೆಯುತ್ತೆ. ಅದು ಕುರುಕ್ಷೇತ್ರ ಅಂತಕ್ಕಂಥ ಸ್ಥಳದಲ್ಲಿ ನಡೆಯೋದ್ರಿಂದ ಇದನ್ನ ಕುರುಕ್ಷೇತ್ರ ಯುದ್ಧ ಅಂತ ಹೇಳಿ ಕೂಡ ಕರೀತಾರೆ. ಈ ಕುರುಕ್ಷೇತ್ರ ಅಂತಕ್ಕಂಥ ಸ್ಥಳ ಈಗಿನ ಹರಿಯಾಣ ಏನಿದೆಯಲ್ವಾ ಅದು ಅಂತ ಹೇಳಿ ಗುರುತಿಸಲಾಗಿದೆ. ಇನ್ನ ಈ ಮಹಾಭಾರತ ಯುದ್ಧ ಪ್ರಾರಂಭ ಆಯ್ತಲ್ಲ, ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾದಾಗ ಮೊದಲನೇ ದಿನ ಆ ಪಾಂಡವರಿಗೆ ತೀವ್ರವಾದಂತಹ ನಷ್ಟ ಉಂಟಾಗುತ್ತೆ. ಎರಡನೇ ದಿನ ಕೌರವರಿಗೆ ತೀವ್ರವಾದ ನಷ್ಟ ಉಂಟಾಗುತ್ತೆ. ಇನ್ನು ಮೂರನೇ ದಿನ ಏನಾಯ್ತು ಅನ್ನೋದೇ ಪ್ರಸ್ತುತ ಪದ್ಯ ಭಾಗ. ಅರ್ಥ ಆಗ್ತಿದ್ಯಾ? ಮೂರನೇ ದಿನ ಯಾರು ಯಾವ ರೀತಿ ಹೋರಾಟವನ್ನ ಮಾಡಿದ್ರು, ಆ ಮೂರನೇ ದಿನದ ಆ ಯುದ್ಧದಲ್ಲಿ ಪಾಂಡವರಿಗೆ ನಷ್ಟ ಆಯ್ತು ಅಥವಾ ಕೌರವರಿಗೆ ನಷ್ಟ ಆಯ್ತು, ಆ ಯುದ್ಧದ ಸಂದರ್ಭದಲ್ಲಿ ಏನೇನಾಯ್ತು ಅನ್ನೋದನ್ನ ನಾವು ಪ್ರಸ್ತುತ ಪದ್ಯ ಭಾಗದಲ್ಲಿ ತಿಳಿಬಹುದಾಗಿದೆ. ಇವಾಗ ನಾವು ಪೂರ್ವ ಕಥೆಯನ್ನ ನೋಡೋಣ.
ಚಕ್ರಗ್ರಹಣ ಅಂದ್ರೆ ನಾನು ಏನು ಅಂತ ಹೇಳ್ದೆ ಈಗ ಆಲ್ರೆಡಿ. ಚಕ್ರ ಅಂದ್ರೆ ಶ್ರೀಕೃಷ್ಣನ ಬಳಿ ಇರ್ತಕ್ಕಂಥ ಸುದರ್ಶನ ಚಕ್ರ, ಹಾಗೆ ಗ್ರಹಣ ಅಂದ್ರೆ ಹಿಡಿತಕ್ಕಂಥದ್ದು. ಕೃಷ್ಣ ತನ್ನ ಸುದರ್ಶನ ಚಕ್ರವನ್ನ ಹಿಡಿಯುವುದು ಅಂತ ಹೇಳಿ. ಹಾಗಾದ್ರೆ ಯಾರು ಈ ಮಾತನ್ನ ಹೇಳ್ತಾರೆ, ಯಾವ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾರೆ ಅಂತ ಹೇಳಿ ನೋಡ್ತಾ ಹೋಗೋಣ. ನಿಮ್ಗೆ ನಾನು ಈಗಾಗ್ಲೇ ಹೇಳ್ದಂಗೆ ಕೌರವರು ಮತ್ತೆ ಪಾಂಡವರ ನಡುವೆ ಯುದ್ಧಕ್ಕೆ ಎಲ್ಲಾ ಸಿದ್ಧತೆಗಳು ನಡೀತಾ ಇದೆ. ಈ ಸಂದರ್ಭದಲ್ಲಿ ತಮ್ಮ ತಮ್ಮ ಸೇನೆಯನ್ನ ಬಲಿಷ್ಠಗೊಳಿಸ್ಬೇಕು ಅಂತ ಹೇಳಿ ಅವರು ಇಚ್ಛಿಸ್ತಿರ್ತಾರೆ. ಅಂತಹ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಕೌರವರ ಕಡೆಯಿಂದ ದುರ್ಯೋಧನ, ಪಾಂಡವರ ಕಡೆಯಿಂದ ಅರ್ಜುನ, ಇವರಿಬ್ರು ಏನ್ ಮಾಡ್ತಾರೆ, ತಮ್ಮ ಸೇನೆಯ ಬಲವನ್ನ ಹೆಚ್ಚು ಮಾಡ್ಕೋಬೇಕು ಅಂತ ಹೇಳಿ ಕೃಷ್ಣನ ಬಳಿಗೆ ಹೋಗ್ತಾರೆ. ಇವರಿಬ್ರು ಕೃಷ್ಣನ ಬಳಿ ಹೋಗ್ತಾರಲ್ವಾ, ಆ ಸಂದರ್ಭದಲ್ಲಿ ಕೃಷ್ಣ ಮಲಗಿರ್ತಾರೆ. ಆದ್ರೆ ಹೇಳ್ಬೇಕಂದ್ರೆ ಶ್ರೀಕೃಷ್ಣನ ಬಳಿಗೆ ಮೊದಲು ಹೋಗಿದ್ದು ದುರ್ಯೋಧನ, ನಂತರ ಹೋಗಿದ್ದು ಅರ್ಜುನ. ಮೊದಲು ಹೋದಂತ ದುರ್ಯೋಧನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಕೃಷ್ಣ ಮಲಗಿದ್ದಾರೆ, ಅವ್ರನ್ನ ಎಚ್ಚರಿಸೋದ್ ಬೇಡ ಅಂತ ಹೇಳಿ ಕೃಷ್ಣನ ತಲೆ ಭಾಗದಲ್ಲಿ ಕೂತ್ಕೋತಾರೆ. ಹಾಗೆ ನಂತರ ಅಲ್ಲಿಗೆ ಹೋಗಿದ್ದು ಯಾರು? ಅರ್ಜುನ. ಅರ್ಜುನ ಹೋಗ್ತಾನೆ, ಕೃಷ್ಣನ ಪಾದದ ಬಳಿಯಲ್ಲಿ ಕೂತ್ಕೊಳ್ತಾನೆ. ಸ್ವಲ್ಪ ಸಮಯದ ನಂತರ ಕೃಷ್ಣನಿಗೆ ಎಚ್ಚರಿಕೆ ಆಗುತ್ತೆ. ಕೃಷ್ಣನಿಗೆ ಎಚ್ಚರಿಕೆ ಆದ ನಂತರ ಅಲ್ಲಿಗೆ ಯಾರು ಕಾಣಿಸ್ತಾರೆ? ಕೃಷ್ಣನಿಗೆ ಅರ್ಜುನ ಕಾಣಿಸ್ತಾರೆ. ಸೊ ಇವರಿಬ್ರು ಕೂಡ ಅವರು ಬಂದಂತಹ ಉದ್ದೇಶವನ್ನ ಹೇಳ್ತಾರೆ, ತಮ್ಮ ಸೇನೆಯ ಬಲವನ್ನ ಹೆಚ್ಚಿಸ್ಕೋಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಆಗ ಶ್ರೀಕೃಷ್ಣ ಒಂದು ಮಾತನ್ನ ಹೇಳ್ತಾರೆ, ಮೊದಲು ಬಂದಿರತಕ್ಕಂಥದ್ದು ದುರ್ಯೋಧನ, ಆದ್ರೆ ನಾನು ಮೊದಲು ನೋಡಿರ್ತಕ್ಕಂಥದ್ದು ಅರ್ಜುನನ್ನ. ಹಾಗಾಗಿ ನಾನು ಯಾರಿಗೆ ಸಪೋರ್ಟ್ ಆಗಿ ನಿಲ್ಬೇಕು, ನಾನು ಯಾರಿಗೆ ಬೆಂಬಲವಾಗಿ ನಿಲ್ಬೇಕು ಅಂತ ಹೇಳಿ ಗೊತ್ತಾಗ್ತಿಲ್ಲ. ಹಾಗಾಗಿ ನಾನು ನಿಮಗೆ ಆಯ್ಕೆಯನ್ನ ಕೊಡ್ತೀನಿ, ನೀವೇ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿ ಶ್ರೀಕೃಷ್ಣ ಹೇಳ್ತಾರೆ. ಸರಿ, ಹಾಗಾದ್ರೆ ಆ ಆಯ್ಕೆ ಏನು ಅಂತ ಹೇಳಿದ್ರೆ, ನೋಡಿ, ನಾನು ನಿಮ್ಮ ಸೇನೆಯ ಬಲವನ್ನ ಹೆಚ್ಚಿಸ್ಬೇಕು ಅಂದ್ರೆ ನಿಮ್ಮ ಮುಂದೆ ಎರಡು ಆಯ್ಕೆಗಳಿದೆ. ಒಂದು, ನೀವು ನನ್ನನ್ನ ಆಯ್ಕೆ ಮಾಡ್ಕೋಬೇಕು, ಆದ್ರೆ ನಾನು ಯುದ್ಧವನ್ನ ಮಾಡೋದಿಲ್ಲ. ಇನ್ನೊಂದು, ನನ್ನ ಸಂಪೂರ್ಣ ಸೈನ್ಯ ಹಾಗೆ ನನ್ನ ಅಣ್ಣ ಕೂಡ ನಿಮ್ಮ ಜೊತೆ ಇರ್ತಾನೆ. ಸೊ ಇದು ಎರಡರಲ್ಲಿ ನಿಮ್ಗೆ ಯಾವ್ದು ಬೇಕೋ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಇಲ್ಲಿ ಮೊದಲು ಬಂದಂತಹ ಅರ್ಜುನ ಏನ್ ಮಾಡ್ತಾನೆ, ಕೃಷ್ಣ ಪರಮಾತ್ಮ ನನಗೆ ನಿನ್ನ ಸೈನ್ಯ, ನಿಮ್ಮ ಅಣ್ಣ ಯಾರು ಬೇಡ, ನನ್ಗೆ ನೀನೊಬ್ಬನಿದ್ರೆ ಸಾಕು, ನಾನು ಜಗತ್ತನ್ನೇ ಗೆಲ್ತೀನಿ ಅಂತ ಹೇಳ್ಬಿಟ್ಟು ಅರ್ಜುನ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಕೃಷ್ಣನನ್ನ ಆಯ್ಕೆ ಮಾಡ್ಕೊಳ್ತಾನೆ. ಆದ್ರೆ ಕೃಷ್ಣ ಹೇಳಿರ್ತಾನೆ, ನಾನು ಯುದ್ಧವನ್ನ ಮಾಡೋದಿಲ್ಲ, ಆದ್ರೆ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿರ್ತಾನೆ ಅಷ್ಟೇ. ಇವಾಗ ದುರ್ಯೋಧನನಿಗೆ ಏನ್ ಆಸೆ ಆಗುತ್ತೆ, ಕೃಷ್ಣ ಜೊತೆಲಿರ್ತೀನಿ ಅಂತ ಹೇಳ್ತಿದ್ದಾರೆ, ಯುದ್ಧವನ್ನ ಮಾಡಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಿದ್ರೆ ಕೃಷ್ಣ ನನ್ನ ಕಡೆ ಇದ್ದು ಕೂಡ ಏನು ಪ್ರಯೋಜನ ಇಲ್ವಲ್ಲ, ಅದ್ರ ಬದಲು ಕೃಷ್ಣನ ಸಂಪೂರ್ಣ ಸೈನ್ಯ ಹಾಗೆ ಆ ಕೃಷ್ಣನ ಸಹೋದರ ನನ್ನ ಬಳಿ ಇದ್ರೆ ನನ್ನ ಸೈನ್ಯದ ಬಲ ಕೂಡ ಇನ್ನ ಹೆಚ್ಚಾಗುತ್ತಲ್ಲ ಅಂತ ಹೇಳಿ ದುರ್ಯೋಧನನಿಗೆ ಏನಾಗುತ್ತೆ, ಒಳಗಿಂದೊಳಗೆ ಖುಷಿ ಆಗುತ್ತೆ. ಸೊ ಈ ರೀತಿ ಅರ್ಜುನನ ಪರವಾಗಿ ಹೋರಾಟ ಮಾಡೋದಕ್ಕೆ ಅಂದ್ರೆ ಹೋರಾಟ ಮಾಡೋದಿಲ್ಲ ಇಲ್ಲಿ ಅರ್ಜುನನ ಪರವಾಗಿ ನಿಲ್ಲೋದಕ್ಕೆ ಕೃಷ್ಣ, ಹಾಗೆ ದುರ್ಯೋಧನನ ಪರವಾಗಿ ನಿಲ್ಲೋದಕ್ಕೆ ಕೃಷ್ಣನ ಸಂಪೂರ್ಣ ಸೈನ್ಯ ಸಿದ್ಧವಾಗುತ್ತೆ. ಯುದ್ಧದ ಮೂರನೇ ದಿನದ ಸನ್ನಿವೇಶ, ಆ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತ ನೋಡೋದ, ಆ ಪಾಂಡವರು ಹಾಗೆ ಕೌರವರ ಮಧ್ಯೆ ಯುದ್ಧ ನಡೀತಾ ಇರುತ್ತೆ. ಕೌರವರ ಕಡೆಯಲ್ಲಿ ಭೀಷ್ಮಾಚಾರ್ಯರು ಇಲ್ಲಿ ಸೇನಾಧಿಪತಿಯಾಗಿರ್ತಾರೆ. ಭೀಷ್ಮಾಚಾರ್ಯರು ಸೇನಾಧಿಪತಿಯಾಗಿರ್ತಕ್ಕಂಥದ್ದನ್ನ ಕಂಡಂತಹ ಕರ್ಣ, ದುರ್ಯೋಧನನ ಪ್ರಾಣ ಸ್ನೇಹಿತ, ಆತ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಭೀಷ್ಮರು ಇರುವ ತನಕ ನಾನು ಯುದ್ಧವನ್ನ ಮಾಡೋದಿಲ್ಲ ಅಂತ ಹೇಳಿ ಯುದ್ಧವನ್ನ ಬಿಟ್ಬಿಟ್ಟು ಹೋಗ್ತಾನೆ. ಆ ಸಂದರ್ಭದಲ್ಲಿ ಭೀಷ್ಮಾಚಾರ್ಯರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಂದಿನ ಯುದ್ಧವನ್ನ ನಾವು ಎಷ್ಟರ ಮಟ್ಟಿಗೆ ನಾನು ಮಾಡ್ತೀನಿ ಅಂತ ಹೇಳಿದ್ರೆ, ಶ್ರೀಕೃಷ್ಣ ಯುದ್ಧ ಮಾಡೋದಿಲ್ಲ ಅಂತ ಹೇಳಿ ಹೇಳಿದಾರಲ್ವಾ, ಆದ್ರೆ ನಾನು ಇವತ್ತು ಶ್ರೀಕೃಷ್ಣನ ಕೈಯಲ್ಲಿ ಸುದರ್ಶನ ಚಕ್ರವನ್ನ ಹಿಡಿಯುವಂತೆ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಭೀಷ್ಮರು ಏನ್ ಮಾಡ್ತಾರೆ, ಪ್ರತಿಜ್ಞೆಯನ್ನ ಮಾಡ್ತಾರೆ. ಪ್ರಸ್ತುತ ಈ ಒಂದು ಸಂದರ್ಭವನ್ನೇ ನಾವು ಚಕ್ರಗ್ರಹಣ ಅಂತಕ್ಕಂಥ ಪದ್ಯದಲ್ಲಿ ನೋಡ್ಬೋದಾಗಿದೆ. ಅರ್ಥ ಆಯ್ತಲ್ವಾ? ಚಕ್ರಗ್ರಹಣ ಅಂದ್ರೆ ಸುದರ್ಶನ ಚಕ್ರವನ್ನ ಹಿಡಿತಕ್ಕಂಥದ್ದು. ಇಲ್ಲಿ ಕೃಷ್ಣ ಸುದರ್ಶನ ಚಕ್ರವನ್ನ ಹಿಡಿಯುವಂತೆ ಮಾಡಿದ್ದು ಯಾರು? ಭೀಷ್ಮಾಚಾರ್ಯರು ಅಲ್ವಾ? ಈಗ ಆ ಮೂರನೇ ದಿನದ ಯುದ್ಧದಲ್ಲಿ ಅರ್ಜುನ ಮತ್ತೆ ಭೀಷ್ಮಾಚಾರ್ಯ ಇವರಿಬ್ಬರ ನಡುವೆ ಯುದ್ಧ ನಡೀತಾ ಇದೆ. ಇವರಿಬ್ರು ಯಾವ ರೀತಿ ಹೋರಾಟ ಮಾಡಿದ್ರು, ಆ ಯುದ್ಧದ ಫಲ ಏನಾಯ್ತು, ಯಾರಿಗೆ ಯಾವ ರೀತಿಯ ನಷ್ಟಗಳ ಆಯ್ತು, ಹಾಗೇನೆ ಇಲ್ಲಿ ಅರ್ಜುನ ಮತ್ತೆ ಭೀಷ್ಮಾಚಾರ್ಯ ಇವರ ನಡುವೆ ಏನು ಮಾತುಕತೆ ನಡೆಯುತ್ತೆ ಅನ್ನೋದನ್ನ ಈ ಒಂದು ಪದ್ಯ ಭಾಗದಲ್ಲಿ ನೋಡ್ಬೋದಾಗಿದೆ. ಇನ್ನ ಈ ಒಂದು ಚಕ್ರಗ್ರಹಣ ಅಂತಕ್ಕಂತಹ ಪದ್ಯದ ಆಶಯ ಏನು ಅಂತ ಹೇಳಿ ನೋಡೋದಾದ್ರೆ, ಚಕ್ರಗ್ರಹಣವು ಮಹಾಭಾರತ ಯುದ್ಧದ ಮೂರನೇ ದಿನದ ವಿದ್ಯಮಾನವನ್ನ ವರ್ಣಿಸುತ್ತೆ. ದುರ್ಯೋಧನನು ಭೀಷ್ಮನನ್ನ ಸೇನಾಪತಿಯಾಗಿ ಪಟ್ಟಗಟ್ಟಿದ ಸಂದರ್ಭದಲ್ಲಿ ಭೀಷ್ಮ ಇಲ್ಲಿ ಹೇಳ್ತಕ್ಕಂತಹ ಮಾತು ಏನದು? ಪಿಡಿಸುವೆ ಮುರಾರಿಯ ಸುದರ್ಶನವ. ಪಿಡಿಸುವೆ ಅಂದ್ರೆ ಹಿಡಿಸುವೆ, ಮುರಾರಿ ಅಂದ್ರೆ ಕೃಷ್ಣ, ಸುದರ್ಶನ ಅಂದ್ರೆ ಕೃಷ್ಣನ ಬಳಿ ಇರ್ತಕ್ಕಂತಹ ಸುದರ್ಶನ ಚಕ್ರ. ಕೃಷ್ಣನ ಕೈಯಲ್ಲಿ ಸುದರ್ಶನ ಚಕ್ರವನ್ನ ಹಿಡಿಸುತ್ತೇನೆ ಅಂತ ಹೇಳಿ ಭೀಷ್ಮಾಚಾರ್ಯರು ಶಪಥವನ್ನ ಮಾಡ್ತಾರೆ. ಇದಕ್ಕೆ ಹಿನ್ನೆಲೆಯಾಗಿ ಕುರುಕ್ಷೇತ್ರ ಯುದ್ಧದಲ್ಲಿ ತಾನು ಚಕ್ರವನ್ನ ಹಿಡಿಯೋದಿಲ್ಲ, ಯುದ್ಧವನ್ನ ಮಾಡೋದಿಲ್ಲ ಅಂತ ಹೇಳಿ ಕೃಷ್ಣ ಕೂಡ ಪ್ರತಿಜ್ಞೆಯನ್ನ ಮಾಡಿರ್ತಾನೆ. ಆದ್ರೆ ಇಲ್ಲಿ ಮೂರನೇ ದಿನದ ಯುದ್ಧದಲ್ಲಿ ಯಾರ ಶಪಥ ನೆರವೇರುತ್ತೆ ಅಂತ ಹೇಳಿದ್ರೆ, ಭೀಷ್ಮ ಏನು ಶಪಥ ಮಾಡಿರ್ತಾನಲ್ಲ, ಕೃಷ್ಣನ ಕೈಯಲ್ಲಿ ನಾನು ಸುದರ್ಶನ ಚಕ್ರವನ್ನ ಹಿಡಿಸೇ ಹಿಡಿಸ್ತೀನಿ ಅಂತ ಹೇಳಿ ಇಲ್ಲಿ ಭೀಷ್ಮನ ಶಪಥ ನೆರವೇರುತ್ತೆ. ಇದೇ ಈ ಒಂದು ಪದ್ಯದ ಆಶಯ ಅಂತ ಹೇಳಿ ಹೇಳ್ಬೋದು. ಹಾಗೆ ಈ ಒಂದು ಪದ್ಯದ ಪ್ರವೇಶ ಭಾಗದಲ್ಲಿ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡೋದಾದ್ರೆ, ಶಿವರಾಮ ಕಾರಂತರು ಯಕ್ಷಗಾನದ ಬಗ್ಗೆ ಒಂದೆರಡು ಮಾತುಗಳನ್ನ ಇಲ್ಲಿ ಹೇಳಿದ್ದಾರೆ. ಕನ್ನಡ ನಾಡಿನ ಯಕ್ಷಗಾನ ಬಯಲಾಟದ ಪರಂಪರೆ ಇಲ್ಲಿನ ಸಂಸ್ಕೃತಿಯ ಅತ್ಯಂತ ಸುಂದರವಾದಂತಹ ಅಂಗ ಅಂತ ಹೇಳಿದ್ದಾರೆ. ಒಂದು ಕಾಲದಲ್ಲಿ ಇಲ್ಲಿನ ಜನಜೀವನದ ಮನಸ್ಸನ್ನ 100ಕ್ಕೆ 50ರಷ್ಟು ತುಂಬಿಸಲು ಶಕ್ತಿ ಉಳ್ಳಂತಹ ಕಲೆ ಅಂದ್ರೆ ಅದು ಯಕ್ಷಗಾನದ ಕಲೆಯಾಗಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಅನ್ಯ ದೇಶೀಯ ಅನ್ಯ ಪ್ರಾಂತೀಯ ಸಂಸ್ಕಾರದ ಮೋಹದಿಂದ, ನಾವೀನ್ಯತೆಯ ಮೋಹದಿಂದ ಇವತ್ತು ಸಾಂಪ್ರದಾಯಿಕ ಕಲೆಗಳು ನಶಿಸ್ತಾ ಇದೆ ಅಂತ ಹೇಳಿದ್ದಾರೆ. ಹಾಗೆಯೇ ಜನರಲ್ಲಿ ಸಾಂಪ್ರದಾಯಿಕ ಕಲೆಗಳನ್ನ ಮರೆತು ಅನ್ಯ ಕಲೆಗಳ ಮೇಲೆ ಮೋಹ ಬೆಳೆದು ಬದನಿಕೆಗಳ ಸಮುದಾಯದಂತೆ ಯಕ್ಷಗಾನ ಕಲೆಯ ಜೀವ ಹಿಂಸೆಗೆ ಕಾರಣವಾಗಿದೆ. ಇವತ್ತು ಯಕ್ಷಗಾನ ಕಲೆ ಅಂತಕ್ಕಂಥದ್ದು ಮರೆಯಾಗೋದಕ್ಕೆ ಕಾರಣ ಆಧುನಿಕತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬರೀ ನಮ್ಮ ಸಂಸ್ಕೃತಿ ಅಂತ ಬಾಯಲ್ಲಿ ಹೇಳಿದ್ರೆ ಸಾಲದು, ಆ ಅಭಿಮಾನ ನಮ್ಮ ಮನಸ್ಸಿನಿಂದ ಒಡ ಮೂಡ್ಬೇಕು. ಯಾವಾಗ ನಮಗೆ ಮನಸ್ಫೂರ್ತಿಯಾಗಿ ನಮ್ಮ ಕಲೆಯ ಮೇಲೆ ನಮಗೆ ಅಭಿಮಾನ ಬರುತ್ತೋ ಆಗ ಅದರಿಂದ ಏನಾದ್ರೂ ಪ್ರಯೋಜನ ಆಗುತ್ತೆ, ಹಾಗೆ ನಮ್ಮ ಸಂಸ್ಕೃತಿಯ ಬೆಲೆ ನಮಗೆ ತಿಳಿಯುತ್ತೆ ಅಂತ ಹೇಳಿ ಶಿವರಾಮ ಕಾರಂತರು ಪ್ರಾರಂಭದ ಪ್ರವೇಶ ಭಾಗದಲ್ಲಿ ನಮ್ಮ ದೇಸಿ ಕಲೆಗಳನ್ನ ಉಳಿಸ್ಬೇಕು, ಅದರಲ್ಲೂ ಯಕ್ಷಗಾನವನ್ನ ಉಳಿಸ್ಬೇಕು ಅಂತ ಹೇಳ್ತಿದ್ದಾರೆ. ಬದಲಾದಂತಹ ಇಂದಿನ ಸನ್ನಿವೇಶದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಯಕ್ಷಗಾನ ಅಂತಕ್ಕಂಥದ್ದು ಮರೆಯಾಗ್ತಾ ಇದೆ. ಹಿಂದಿನ ಕಾಲದಲ್ಲಿ 100ಕ್ಕೆ 50ರಷ್ಟು ಜನರ ಮನಸ್ಸನ್ನ ಸೂರೆಗೊಳ್ತಾ ಇದ್ದಂತಹ ಒಂದು ಕಲೆ ಅಂತ ಹೇಳಿದ್ರೆ ಯಕ್ಷಗಾನ ಕಲೆ. ಆದ್ರೆ ಇಂದಿನ ಆಧುನಿಕತೆಯ ಪ್ರಭಾವ, ಆಧುನಿಕ ಸಂಸ್ಕೃತಿಯ ಪ್ರಭಾವದಿಂದ ಇವತ್ತಿನ ದಿನ ಯಕ್ಷಗಾನ ಕಲೆ ಅನ್ನೋದು ನಶಿಸ್ತಾ ಇದೆ. ಹಾಗಾಗಿ ನಾವು ಬರೀ ನಮ್ಮ ಸಂಸ್ಕೃತಿ ಅದು ಇದು ಅಂತ ಹೇಳಿದ್ರೆ ಸಾಲದು, ಬಾಯಲ್ಲಿ ನಮ್ಮ ಸಂಸ್ಕೃತಿಯನ್ನ ಉಳಿಸ್ತಕ್ಕಂಥದ್ದು ಹಾಗೆ ಬೆಳೆಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳಿ ಇಲ್ಲಿ ಹೇಳಿದ್ದಾರೆ. ಸರಿ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ಈ ಪದ್ಯದ ಸಂಪೂರ್ಣ ಸಾರಾಂಶವನ್ನ ಸರಳವಾಗಿ ಹೇಳ್ತೀನಿ ಅಂತ ಹೇಳಿ ಹೇಳ್ತಾ ಈ ದಿನದ ತರಗತಿಯನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹಾಗೆ ಈ ವಿಡಿಯೋವನ್ನ ಆದಷ್ಟು ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಕೂಡ ಫಾರ್ವರ್ಡ್ ಮಾಡಿ. Thank you so much for watching.